Hi friends, Navya's cooking vlog ಚಾನಲ್ಗೆ ಸ್ವಾಗತ. ಇವತ್ತು ಮಂಗಳವಾರದ ತಿಂಡಿ ನಾನು ಏನು ಮಾಡಿದ್ದೆ ಅಂತಂದರೆ ಸೂಜಿ ರವೆ. ಅಂದರೆ ಇನ್ಸ್ಟೆಂಟಾಗಿ ಒಂದು ರವೆನ ಹುರ್ಕೊಂಡು ಇನ್ಸ್ಟೆಂಟಾಗಿ ಯಾವ ರೀತಿಯಾಗಿ ಮಾಡ್ತಾರೆ ಮಸಾಲ ಇಡ್ಲಿನೆಲ್ಲ ಆ ಥರ ಮಾಡ್ಕೊಂಡಿದ್ದೆ. ಅದು ಹೇಗೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ತುಂಬ ರುಚಿಯಾಗಿತ್ತು, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಫಸ್ಟ್ ನಾನು ಬಾಣಲಿಗೆ ಒಂದೆರಡು ಚಮಚ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಇಲ್ಲಿ ಕಡಲೆಬೇಳೆನೂ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಉದ್ದಿನಬೇಳೆ ಮಾತ್ರ ಹಾಕಿದೆ. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಸಣ್ಣದಾಗಿ ಹೆಚ್ಕೊಂಡಂಥ ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡು ಹುರ್ಕೊಳ್ಬೇಕು. ಜೊತೆಗೆ ಇಲ್ಲಿ ನಾನು ಎರಡು ಬಟ್ಲಷ್ಟು ರವೆನ ತೊಗೊಂಡಿದ್ದೀನಿ. ಮಾಮೂಲಿ ರವೆ ಅಂದರೆ ಉಪ್ಪಿಟ್ಟು ಮಾಡೋದು ಮಾಡ್ತಾರಲ್ವ, ಸಣ್ಣ ರವೆ, ಮೀಡಿಯಮ್ ರವೆ ಅಂತ ಬರುತ್ತಲ್ಲ, ಆ ರವೆನ ತೊಗೊಂಡು ನೀಟಾಗಿ ಹುರ್ಕೊಂಡೆ. ಅದೆಲ್ಲ ಹುರ್ಕೊಂಡು ಆದಮೇಲೆ ಇಲ್ಲಿ ಜಾಸ್ತಿ ಹುರ್ಕೊಳ್ಬಾರ್ದು, ಸ್ವಲ್ಪ ಮಧ್ಯಮ ಊರಿನಲ್ಲಿ ಇಟ್ಕೊಂಡು ಸ್ವಲ್ಪ ಹುರ್ಕೊಂಡ್ರೆ ಸಾಕು. ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಕ್ಯಾರೆಟನ್ನು ಚೆನ್ನಾಗಿ ತುರ್ಕೊಂಡು ಹಾಕ್ಕೊಂಡೆ. ಇದೆಲ್ಲ ಆರಿದ ಮೇಲೆ ನಾನು ಎರಡು ಕಪ್ಪು ರವೆ ತೊಗೊಂಡಿದ್ದೆ ಅಲ್ವಾ, ಸೊ ಅದಕ್ಕೆ ನಾಲ್ಕು ಕಪ್ಪು ಆಗುವಷ್ಟು ಎರಡು ಕಪ್ಪು ಮೊಸರು, ಎರಡು ಕಪ್ಪು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಯಾವ ಕಪ್ಪಲ್ಲಿ ರವೆ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ಒಂದು ಕಪ್ಪಿಗೆ ಎರಡರಷ್ಟು ಹಾಕ್ಕೊಳ್ಬೇಕು. ಸೊ ಅದಕ್ಕೆ ಎರಡು ಕಪ್ಪು ರವೆಗೆ ನಾಲ್ಕು ಬಟ್ಲಾಗುವಷ್ಟು ನಾನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಕೈಯಲ್ಲಿ ನೀಟಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಎಲ್ಲ ಕಡೆನೂ ಹೊಂದ್ಕೊಳ್ಳೋ ಹಾಗೆ ಕಲಿಸ್ಕೊಂಡಿರಬೇಕು. ಇದು ನೀರು ನೀರು ಥರ ಆಗಿದೆ ಅಂತ ಅನಿಸುತ್ತೆ. ಇಲ್ಲಿ ನಾನು ಮೊಸರು ಬದಲು ನೀವು ಮಜ್ಜಿಗೆ ಕೂಡ ಆ್ಯಡ್ ಮಾಡ್ಕೋಬೋದು. ಅಂದರೆ ಒಂದು ಬಟ್ಲು ಎರಡು ಬಟ್ಲಿಗೆ ನಾಲ್ಕು ಬಟ್ಲಷ್ಟು ಮಜ್ಜಿಗೆ ಕೂಡ ಹಾಕೋಬೋದು. ಇಲ್ಲಿ ಒಂದು ಹತ್ತು ನಿಮಿಷ ಬಿಟ್ಟ ಮೇಲೆ ಹತ್ತು ನಿಮಿಷ ಮುಚ್ಚಲಿಕ್ಕೆ ಬಿಡಿ. ಬಿಟ್ಟು ಆದಮೇಲೆ ಅದು ಚೆನ್ನಾಗಿ ಬಂದಿರುತ್ತೆ. ಈ ರೀತಿ ಎಲ್ಲ ಬಂದಾದಮೇಲೆ ಇಡ್ಲಿ ಸ್ಟ್ಯಾಂಡಲ್ಲಿ ಈ ರೀತಿ ನಾವು ಯಾವ ರೀತಿ ಕೋ ಇಡ್ಲಿನೆಲ್ಲ ಮಾಡ್ಕೋತೀವಲ್ಲ ಹಾಗೆ ಇಡ್ಲಿ ಸ್ಟ್ಯಾಂಡ್ ಮೇಲೆ ಇಟ್ಟು ಬೇಯಿಸ್ಕೊಂಡ್ರೆ ತುಂಬ ಮೃದುವಾಗಿರುವಂತಹ ರವೆ ಇಡ್ಲಿ ರೆಡಿಯಾಗಿರುತ್ತೆ. ಇನ್ಸ್ಟೆಂಟಾಗಿ ನಮಗೆ ರವೆ ಇಡ್ಲಿ ಬೇಕು ಅಂದಾಗ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ರುಚಿಕರವಾಗಿರುತ್ತೆ. ಜೊತೆಗೆ ಚಟ್ನಿ ಅಥವಾ ಸಾಂಬಾರು ಯಾವ್ದು ಬೇಕಾದರೂ ಮಾಡ್ಕೋಬೋದು. ಇದನ್ನು ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಾಯಿತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಮತ್ತು ನಾನಿವತ್ತು ಸ್ವಲ್ಪ ಅಕ್ಕಿ ಹಿಟ್ಟೆಲ್ಲ ಖಾಲಿಯಾಗಿಬಿಟ್ಟಿತ್ತು ಅಂತ ಹೇಳಿ ಅಕ್ಕಿನ ಒಂದು ಸ್ವಲ್ಪ ಸೊಸೈಟಿ ಅಕ್ಕಿ ಇತ್ತಲ್ಲ, ಸೊಸೈಟಿನಲ್ಲಿ ಕೊಟ್ಟಿದ್ದ ಅಕ್ಕಿನ ಕೂಡ ನೀಟಾಗಿ ತೊಳ್ಕೊಂಡು, ಮಳೆಗಾಲ ಆಗಿರೋದ್ರಿಂದ ಬೇಗ ಒಣಗಲ್ಲ, ಬಟ್ ಇದನ್ನೇನು ಬಿಸಿಲಿಗೆ ಒಣಾಕ್ಲೇಬೇಕು ಅಂತ ಏನಿಲ್ವಲ್ಲ, ಸೊ ಅದಕ್ಕೆ ಮನೆಯಲ್ಲೇ ಒಣಗಾಕ್ಬೋದು, ಕೆಳಗಡೆ ನೆರಳಲ್ಲೇ ಒಣಾಕ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಅಕ್ಕಿನ ತೊಳ್ಕೊಂಡು ಅದನ್ನು ಕೂಡ ಹಾರಾಕ್ದೆ. ಇದು ಮಾಡಾದಮೇಲೆ ನನಗೆ ಏನಾದರೂ ಸ್ವೀಟ್ ಮಾಡಬೇಕು ಅನ್ನಿಸ್ತು. ಯಾಕಂದರೆ ಚಿರು ಯಾವಾಗಲೂ ಸ್ವೀಟು ಕೇಳ್ತಾನೆ ಇರ್ತಾನೆ, ಏನಾದರೂ ಬರ್ಫಿ ಥರದ್ದು ಇಷ್ಟ ಆಗುತ್ತೆ ಅವನಿಗೆ. ಸೊ ಅದಕ್ಕೆ ಮನೆಯಲ್ಲಿ ಶಿಶುವಾರದಲ್ಲಿ ಕೊಟ್ಟಿದ್ದರು ಮೊನ್ನೆ, ಹಾಲು ಪೌಡ್ರ್ ಇತ್ತಲ್ಲ, ಸೊ ಹಾಲು ಪೌಡ್ರಲ್ಲೇ ಏನಾದರೂ ಸ್ವೀಟ್ ಮಾಡೋಣ ಅಂತ ಅನ್ನಿಸ್ತು. ಸೊ ಅದಕ್ಕೆ ಈಸಿಯಾಗಿ ಹಾಲು ಪೌಡ್ರಲ್ಲಿ ಒಂದು ಐದು ನಿಮಿಷದಲ್ಲಿ ಮಾಡ್ಕೊಂಡು ಬಿಡ್ಬೋದು. ಹೇಗೆ ಅಂತ ಅದನ್ನು ತೋರಿಸ್ತೀನಿ ಬನ್ನಿ. ಫಸ್ಟು ನಾನಿಲ್ಲಿ ಒಂದು ಬಟ್ಲಷ್ಟು ಹಾಲು ಪೌಡ್ರನ್ನ ತೊಗೊಂಡಿದ್ದೀನಿ. ಹಾಲು ಪೌಡ್ರು ಒಂದು ಬಟ್ಲಿಗೆ ಕಾಲು ಬಟ್ಲಷ್ಟು ಉಪ್ಪು ತುಪ್ಪನ ಹಾಕ್ಕೊಂಡು ನೀಟಾಗಿ ತುಂಬ ಮೃದುವಾಗಿ ಕಲಿಸ್ಕೊಳ್ಬೇಕು. ಇದನ್ನು ನಾದಬಾರ್ದು, ತುಂಬ ಈಸಿಯಾಗಿ ಸ್ಮೂತಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡು ಆದಮೇಲೆ ಇದನ್ನು ಒಂದು ಕಡೆ ಇಟ್ಬಿಡಿ. ಇಲ್ಲಿ ನಾನು ಒಂದು ಬಟ್ಲು ಹಾಲು ಪೌಡ್ರನ್ನ ತೊಗೊಂಡಿದ್ದೆ. ಇದನ್ನು ಆ್ಯಕ್ಚುಲಿ ನಾನು ಒಂದು ಯೂಟ್ಯೂಬಲ್ಲಿ ಯಾವುದ್ರಲ್ಲ ನೋಡಿದ್ದು, ನಾನು ಕೂಡ ಒಂದು ಸತಿ ಟ್ರೈ ಮಾಡೋಣ ಅಂತ ಮಾಡಿದೆ, ಚೆನ್ನಾಗಿ ಬಂತು. ಚೆನ್ನಾಗಿ ಬಂದಿದ್ದರಿಂದ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಇದನ್ನು ಈ ರೀತಿ ಕಲಿಸ್ಕೊಂಡೆಲ್ಲ ಆದಮೇಲೆ ಒಂದು ಬಟ್ಲು ಹಾಲು ಪೌಡ್ರಿಗೆ ಒಂದು ಬ ಒಂದು ಮುಕ್ಕಾಲು ಬಟ್ಲಷ್ಟು ಸಕ್ಕರೆನ ತೊಗೊಳ್ಬೇಕು. ಅವು ಮುಕ್ಕಾಲು ಬಟ್ಲು ಸಕ್ಕರೆನ ಅದನ್ನು ಸ್ವಲ್ಪ ಕರಸ್ಕೊಂಡು ಒಂದೆಳೆ ಪಾಕ ಬರೋವರೆಗೂ ಅದನ್ನು ಕುದಿಸ್ಬೇಕು. ಬಾಣಲಿನಲ್ಲಿ ಹಾಕ್ಕೊಂಡು ಇದು ಮುಳುಗುವಷ್ಟು ನೀರು ಹಾಕ್ಕೊಂಡು ನಾನು ಒಂದೆಳೆ ಪಾಕ ಬರೋವಷ್ಟು ನಾನು ಇದನ್ನು ಪಾಕ ಮಾಡಿಕೊಂಡೆ. ನಾವಿಲ್ಲಿ ಸ್ವಲ್ಪ ಪಾಕ ಮಾಡ್ಕೊಳ್ತಿರೋದ್ರಿಂದ ಬೇಗನೆ ಒಂದೆಳೆ ಪಾಕ ಆಗಿಬಿಡುತ್ತೆ. ಅಷ್ಟರೊಳಗೆ ನಾನು ಒಂದು ತಟ್ಟೆಲಿ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಸವರ್ಕೊಂಡು ಇಟ್ಕೊಂಡು ಮತ್ತು ಬಾದಾಮಿನ ಕೂಡ ನೀಟಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡೆ. ಇಲ್ಲಿ ಡ್ರೈ ನಟ್ಸ್ನ ಯಾವ್ದು ಬೇಕಾದ್ರೂ ಕಟ್ ಮಾಡ್ಕೋಬೋದು. ಸ್ವಲ್ಪ ನಾನು ಬಾದಾಮಿನೇ ತೊಗೊಂಡಿದ್ದೀನಿ. ಬಾದಾಮಿ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡು ತಟ್ ತುಪ್ಪನ ಹಚ್ಕೊಂಡು ತಟ್ಟೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ತಟ್ಟೆ ಮೇಲೆ ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ಸಣ್ಣ ಚೂರುಗಳಾಗಿ ಕಟ್ ಮಾಡಿದಂತಹ ಬಾದಾಮಿನೂ ಕೂಡ ಹಾಕ್ಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೆ. ಯಾಕಂದರೆ ಇದು ಬೇಗ ಪಾಕ ಆಗಿಬಿಡ್ತು. ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ ಬೇಗನೆ ಪಾಕ ಆಗಿಬಿಡುತ್ತೆ. ನೋಡಿ, ನಾನು ನೋಡ್ತಾ ಇದ್ದೀನಲ್ಲ ಎಷ್ಟು ಬೇಗ ಪಾಕ ಆಗಿದೆ ಅಂತ. ಈ ರೀತಿಯಾಗಿ ಒಂದೆಳೆ ಬರಬೇಕು. ಕಾಣ್ತಾ ಇದೆಯಾ ನಿಮಗೆ? ಈ ರೀತಿ ಒಂದೆಳೆ ಬಂದಿದೆ ಅಂತಂದರೆ ಸ್ವೀಟು ಕೂಡ ಚೆನ್ನಾಗಾಗುತ್ತೆ. ನಾವು ಯಾವುದೇ ಸ್ವೀಟನ್ನ ಮಾಡ್ಕೊಳ್ಬೇಕಾದ್ರೂ ಪಾಕನ ಫಸ್ಟು ಚೆನ್ನಾಗಿ ಬರೋದನ್ನು ಮಾಡೋದನ್ನು ಕಲ್ತ್ಕೊಬಿಟ್ರೆ ಎಲ್ಲ ಥರ ಸ್ವೀಟು ಕೂಡ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಮೈಸೂರು ಪಾಕ ಮಾಡುವಾಗಲೂ ಅಷ್ಟೇ, ಅಥವಾ ಬೇರೆ ಥರ ಬರ್ಫಿಗಳು ಮಾಡುವಾಗಲೂ ಅಷ್ಟೇ, ಪಾಕನ ನಾವು ಚೆನ್ನಾಗಿ ಮಾಡಬೇಕು. ಅದ್ರ ಮಾಡೋದ್ರ ಮೇಲೇ ಡಿಪೆಂಡ್ ಆಗಿರುತ್ತೆ ನಾವು ಮಾಡುವಂತಹ ಎಲ್ಲ ಸ್ವೀಟು. ನಾವು ಈ ರೀತಿ ಪಾಕ ಎಲ್ಲ ಮಾಡಾದಮೇಲೆ ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ದೆ ಅಲ್ಲ ಹಾಲು ಪೌಡ್ರನ್ನ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಸಕ್ಕರೆ ಪಾಕದಲ್ಲಿ ಗಂಟಿಲ್ದ ಹಾಗೆ ಇದನ್ನು ನೀಟಾಗಿ ಕೈಯಲ್ಲೇ ಕಲಿಸ್ಕೊಡ್ತಾ ಬಂದೆ. ಇಲ್ಲಿ ಸಿಮ್ಮಲ್ಲೇ ಇಟ್ಕೊಂಡಿರಬೇಕು, ಯಾವುದೇ ಕಾರಣಕ್ಕೂ ಉರಿನ ಜಾಸ್ತಿ ಮಾಡ್ಕೊಂಡಿರಬಾರ್ದು, ಫ್ಲೇಮ್ ಇರಬಾರ್ದು. ಸಣ್ಣಗೆ ಉರಿ ಇಟ್ಕೊಂಡು ನೀಟಾಗಿ ಕಲಿಸ್ಕೊತಾ ಬರಬೇಕು. ನಾನು ಕೂಡ ಇದು ಫಸ್ಟ್ ಟೈಮ್ ಮಾಡ್ತಾ ಇದ್ದಿದ್ದು, ಆದರೂ ಕೂಡ ತುಂಬ ಚೆನ್ನಾಗಿ ಬಂತು. ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ, ತುಂಬ ಸಣ್ಣ ಉರಿನಲ್ಲಿ ಇದನ್ನು ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ತಳ ಬಿಡುತ್ತೆ. ತಳ ಬಿಡ್ತಾ ಇದೆ ಅಂತಂದಮೇಲೆ ನಮಗಿದು ಆಗಿದೆ ಅಂತ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ತಳ ಬಿಡ್ತಾ ಇದೆ ಅಂತ. ತುಂಬ ನಾರಿನ ಥರ ತುಂಬ ಚೆನ್ನಾಗಿ ಬಂತು ಅದು. ಕೊನೆ ಕೊನೆಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೆಲ್ಲ ಇಷ್ಟ ಆಗಿದೆ ಅಂತಂದರೆ ಇದು ಕರೆಕ್ಟಾಗಿದೆ, ಪರ್ಫೆಕ್ಟಾಗಿದೆ. ಇದು ಮಾಡಿ ಹಾಕಲಿಕ್ಕೆ, ತಟ್ಟೆ ಮೇಲೆ ಹಾಕಲಿಕ್ಕೆ ಪರ್ಫೆಕ್ಟಾಗಿದೆ ಅಂತ ಅರ್ಥ. ಇಷ್ಟೆಲ್ಲ ಆದಮೇಲೆ ನಾನು ಸ್ಟೌನೆಲ್ಲ ಆಫ್ ಮಾಡಿ ತಟ್ಟೆನ ಸವರ್ಕೊಂಡಿದ್ದೆ ಅಲ್ಲ, ಆ ತಟ್ಟೆಗೆ ಹಾಕ್ಕೊಳ್ಳೋಕ್ಕೆ ರೆಡಿ ಮಾಡಿಕೊಂಡೆ. ಇಷ್ಟು ಆದಮೇಲೆ ತಟ್ಟೆ ಮೇಲೆ ಹಾಕ್ಕೊಂಡೆ. ಅದ್ರ ಮೇಲೆ ಕೂಡ ನಾನಿಲ್ಲಿ ಬಾದಾಮಿನ ಉದುರಿಸ್ಕೊಂಡೆ. ನಾನಿಲ್ಲಿ ಬಾದಾಮಿ ಎಲ್ಲ ಉದುರಿಸ್ಕೊಂಡಿದ್ದು ಯಾಕೆ ತೋರಿಸಿಲ್ಲ ಅಂತಂದರೆ, ಫಸ್ಟು ನಾನು ಇಲ್ಲಿ ನನ್ನ ಹತ್ರ ಟ್ರೈಬೋರ್ಡ್ ಎಲ್ಲ ಯಾವುದೂ ಇಲ್ಲ. ಸೊ ನಾನು ಕೈಯಲ್ಲೇ ಹಾಕ್ಕೊಳೋದ್ರಿಂದ ಎರಡೂ ಕೈಯಲ್ಲೂ ನಾನು ಬಾಣಲೆನ ಇಟ್ಕೊಂಡು ತಟ್ಟೆ ಮೇಲೆ ಸುರ್ಕೊಳೋದ್ರಿಂದ ನಾನು ಅದನ್ನು ತೋರಿಸ್ಲಿಕ್ಕಾಗಲಿಲ್ಲ ಅಷ್ಟೇ. ಬಟ್ ಇದು ತುಂಬ ಚೆನ್ನಾಗಿ ಬಂತು. ತಟ್ಟೆ ಮೇಲೆ ಹಾಕೊಂಡ್ಮೇಲೆ ಮೇಲ್ಗಡೆ ಬಾದಾಮಿ ಅಥವಾ ಡ್ರೈ ನಟ್ಸ್ ಯಾವುದನ್ನಾದ್ರೂ ಡ್ರೈ ನಟ್ಸನ್ನು ಹಾಕ್ಕೊಳ್ಬೋದು. ಹಾಕ್ಕೊಂಡು ಒಂದು ಮುಕ್ಕಾಲು ಗಂಟೆ ಆದಮೇಲೆ ನಾನು ಈ ರೀತಿಯಾಗಿ ಕಟ್ ಮಾಡಿಕೊಂಡೆ. ಕಟ್ ಮಾಡಿ ಎಷ್ಟು ಅಳತೆಗೆ ಬೇಕಾದ್ರೂ ಅಷ್ಟು ಅಳತೆ ಕಟ್ ಮಾಡ್ಬೋದು. ತುಂಬ ಮೃದುವಾಗಿ, ತುಂಬ ಸ್ವೀಟಾಗಿ, ಇದು ಮಿಲ್ಕ್ ಪೌಡ್ರದು ಅಂತಲೇ ಅನಿಸಲ್ಲ, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು ಈ ಪೇಡ. ಸಖತ್ತಾಗಿತ್ತು ಮಾತ್ರ. ಎಲ್ರಿಗೂ ಇಷ್ಟ ಆಗುವಂತಹ, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದಾದಂತಹ ಒಂದು milk powder ಬ ಬರ್ಫಿ ಸಖತ್ತಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ನನ್ನ ಈ ಎರಡು ರೆಸಿಪಿಗಳು ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ನೀವು ಕೂಡ ಟ್ರೈ ಮಾಡಿ ಹೇಗಾಯಿತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾ ಇರಿ ಫ್ರೆಂಡ್ಸ್. ಬಾಯ್.